ವಿಟ್ಲದಲ್ಲಿ ಪ್ರಥಮ ಬಾರಿಗೆ ನ್ಯಾಚುರೋಪತಿ ಔಷಧಿಯನ್ನೊಳಗೊಂಡ ಸುಖಾಯುಷ್ ನ್ಯಾಚುರೋಪತಿ ಕ್ಲಿನಿಕ್ ಫೆಬ್ರವರಿ 26ನೇ ಬುಧವಾರದಂದು ವಿಟ್ಲಪುತ್ತೂರು ಮುಖ್ಯ ರಸ್ತೆಯ ಕಲ್ಲಕಟ್ಟ ಭಾರತ್ ಆಡಿಟೋರಿಯಂ ಹತ್ತಿರದ ಶ್ರೀ ಮಂಜುನಾಥ ಸ್ವಾಮಿ ಸಂಕೀರ್ಣದಲ್ಲಿ ಶುಭಾರಂಭಗೊಂಡಿತು. ಡಾಕ್ಟರ್ ವಿಕೆ ಹೆಗ್ಡೆ, ವೈದ್ಯಾಧಿಕಾರಿಗಳು, ಪುಷ್ಪಕ್ ಹೆಲ್ತ್ ಕ್ಲಿನಿಕ್, ಬೊಬ್ಬೆಕೇರಿ, ವಿಟ್ಲ ಇವರು ದೀಪ ಬೆಳಗಿಸಿ ನೂತನ ಕ್ಲಿನಿಕ್ ಅನ್ನು ಉದ್ಘಾಟಿಸಿ ಶುಭ ಹಾರೈಸಿದರು. ಕೃಷ್ಣಯ್ಯ ವಿಟ್ಲ ಅರಮನೆ, ಉದ್ಯಮಿ ಮಾಧವ ಮಾವೆ, ಕೃಷಿಕ ಗಿರೀಶ್ ಪೆರ್ಗಡೆ, ಬಾಲಕೃಷ್ಣ ಆಳ್ವ ಕೊಡಾಜೆ, ರಾಮಕೃಷ್ಣ ಕೋ ಆಪರೇಟಿವ್ ಬ್ಯಾಂಕ್ನ ಹಿರಿಯ ನಿರ್ದೇಶಕರು ದಯಾಕರ ಆಳ್ವ ಕುಂಬ್ರ, ಪುತ್ತೂರು ಕಂಬಳಾಧ್ಯಕ್ಷರು ಚಂದ್ರಹಾಸ ಶೆಟ್ಟಿ, ಪ್ರಸನ್ನ ಕುಮಾರ್ ಶೆಟ್ಟಿ ಪುತ್ತೂರು, ಪುತ್ತೂರು ಬಿಜೆಪಿ ಮಂಡಲ ಅಧ್ಯಕ್ಷರು ದಯಾನಂದ ಶೆಟ್ಟಿ ಉಜಿರೆಮಾರ್, ವಿಟ್ಲ ಪಟ್ಟಣ ಪಂಚಾಯತ್ ಸದಸ್ಯರು ರವಿಪ್ರಕಾಶ್, ನಾರಾಯಣ ಶೆಟ್ಟಿ ಕುಲ್ಯಾರು, ಸುಬ್ರಾಯ ಪೈ, ಭವಾನಿ ರೈ ಕೊಲ್ಯ, ಅಶೋಕ್ ಕುಮಾರ್ ಶೆಟ್ಟಿ, ಪಟ್ಟಣ ಪಂಚಾಯತ್ ಸದಸ್ಯರು ಸಂಜೀವ ಪೂಜಾರಿ, ಭಾರತ್ ಆಡಿಟೋರಿಯಂ ವಿಟ್ಲ, ರವಿ ಶೆಟ್ಟಿ ಕರ್ಕಳ, ಉಪಾಧ್ಯಕ್ಷರು, ವಿಟ್ಲ ಪಡ್ನೂರು ವ್ಯವಸಾಯ ಬ್ಯಾಂಕ್ ಕೊಡಂಗಾಯಿ, ಕೇಶವ ವಿ, ಭಗವತಿ ದೇವಸ್ಥಾನ ವಿಟ್ಲ, ಪುನೀತ್ ಮಾಡತಡ್ಕ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಕುಂಡಡ್ಕ, ಅಶ್ರಫ್ ವಿಕೆ, ಸದಸ್ಯರು, ಪಟ್ಟಣ ಪಂಚಾಯತ್, ಮಹಾಬಳ ಶೆಟ್ಟಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ನೂತನ ಕ್ಲಿನಿಕ್ಗೆ ಶುಭ ಹಾರೈಸಿದರು. ನುರಿತ ತಜ್ಞ ಡಾಕ್ಟರ್ ಸ್ವಸ್ತಿ ಸಂತೋಷ್ ಶೆಟ್ಟಿ ಬಿಎನ್ ವೈಎಸ್ ಇವರ ಸುಖಾಯುಷ್ ನ್ಯಾಚುರೋಪತಿ ಕ್ಲಿನಿಕ್ನಲ್ಲಿ physiotherapy, acupuncture, acupressure, cupping therapy, moxibustion, reflexology, leech therapy, yoga therapy, diet therapy ಸೇವೆಗಳು ಲಭ್ಯವಿದೆ. ಸುಖಾಯುಷ್ ನ್ಯಾಚುರೋಪತಿ ಕ್ಲಿನಿಕ್ನಲ್ಲಿ ಬೆನ್ನು ನೋವು, ಮಂಡಿ ನೋವು, ಕೀಲು ನೋವು, ಕುತ್ತಿಗೆ ನೋವು, ಮಧುಮೇಹ ಮೆಲ್ಲಿಟಸ್, ಬೊಜ್ಜು, ತೂಕ ಹೆಚ್ಚಳ, ಅಸ್ಥಿ ಸಂಧಿವಾತ, ಅಸ್ತಮಾ, ಸರ್ವಿಕಲ್ ಸ್ಪಾಂಡಿಲೈಟಿಸ್, ಸಿಯಾಟಿಕಾ, ಮುಟ್ಟಿನ ತೊಂದರೆಗಳು, ಥೈರಾಯ್ಡ್ ಸಮಸ್ಯೆಗಳು, ಮಲಬದ್ಧತೆ, ಐಬಿಎಸ್, ಕೆರಳಿಸುವ ಕರುಳಿನ ಸಹಲಕ್ಷಣ, ಸೈನಸೈಟಿಸ್, ಪಾರ್ಶ್ವವಾಯು, ನಿದ್ರಾಹೀನತೆ, ಆತಂಕ, ಖಿನ್ನತೆ, ವೆರಿಕೋಸ್ ವೇನ್, ಉಬ್ಬಿರುವ ರಕ್ತನಾಳಗಳು, ಫ್ರೋಸನ್ ಶೋಲ್ಡರ್, ಘನೀಕೃತ ಭುಜ, ಮಯಾಲ್ಜಿಯಾ, ಸ್ನಾಯು ನೋವು, ಕ್ಯಾಲ್ಕೇನಿಯಸ್ ಸ್ಪರ್, ಹಿಮ್ಮಡಿ ನೋವು, ಮೈಗ್ರೇನ್ ತಲೆನೋವು ಮುಂತಾದ ಕಾಯಿಲೆಗಳಿಗೆ ಔಷಧಿ ಚಿಕಿತ್ಸೆ ನೀಡಲಾಗುವುದು. ಇಂದೇ ಭೇಟಿ ನೀಡಿ ಸುಖಾಯುಷ್ ನ್ಯಾಚುರೋಪತಿ ಕ್ಲಿನಿಕ್, ಶ್ರೀ ಮಂಜುನಾಥ ಸ್ವಾಮಿ ಸಂಕೀರ್ಣ, ಭಾರತ್ ಆಡಿಟೋರಿಯಂ ಹತ್ತಿರ, ವಿಟ್ಲ ಪುತ್ತೂರು ಮುಖ್ಯ ರಸ್ತೆ, ಕಲ್ಲಕಟ್ಟ.
ಉಳ್ಳಾಲ್ತಿ ಪಂಚಲಿಂಗೇಶ್ವರ ದೇವರನ್ನು, ಈ ಸೀಮೆದ ಗ್ರಾಮದ ಸಮಸ್ತ ದೈವ ದೇವರನ್ನು ಮನಸ್ಸು ಪ್ರಾರ್ಥನೆ ಮಂತೊಂದು, ಇನಿ ನಂಗೆ ಮಾತೆರೆಗ್ಲ ವಿಶೇಷವಾಯಿನ ದಿನ. ದಾಯೆಂದು ಪಂಡ ನಮ್ಮ ವಿಟ್ಲದ ಪರಿಸರಡು ಅತಿ ಅಗತ್ಯವಾದಿಪ್ಪುನಂಚಿನ ನ್ಯಾಚುರೋಪತಿ ಕ್ಲಿನಿಕ್ ಸುಖಾಯುಷ್ ನೆತ ಉದ್ಘಾಟನೆ ಡಾಕ್ಟರ್ ಸ್ವಸ್ತಿ ಸಂತೋಷ್ ಶೆಟ್ಟಿ ಮೇರ್ನ ಮಾಲಕತ್ವದ, ಮೇರೆ ವೈದ್ಯರಾದ ಸೇವೆ ಮನ್ಪೆರೆ ಪುನಂಚಿನ ಸುಖಾಯುಷ್ ನ್ಯಾಚುರೋಪತಿ ಕ್ಲಿನಿಕ್ ನೆತ್ತ ಉದ್ಘಾಟನಾ ಕಾರ್ಯಕ್ರಮ ನಮ್ಮ ಮಾತೆರ್ಲ ಪಾಲ್ಪಡೆಯುವುದಿಲ್ಲ. ಈ ಒಂಜಿ ಪೊರ್ಲುದ ಕಾರ್ಯಕ್ರಮಕ್ಕೆ ಬೈದನಂಚಿನ ಮಾತ ಹಿರಿಯ ಕಿರಿಯ ಬಂಧುಲೇನು ಸುರುಟಾದ ಸ್ವಾಗತ ಮಂತೊಂದು, ಇನಿ ವಿಶೇಷವಾದ ಈ ಕ್ಲಿನಿಕ್ ರಿಬ್ಬನ್ ಕಟ್ ಮನ್ಪುನ ಮೂಲಕ ಡಾಕ್ಟರ್ ವಿ.ಕೆ. ಹೆಗಡೆ ಮೇರು ಕ್ಲಿನಿಕ್ ಉದ್ಘಾಟನೆ ಮನ್ಪೆರುಲ್ಲೇರು. ಅರೇನು ಸುರೂಟಾದ ಈ ಕಾರ್ಯಕ್ರಮಕ್ಕೆ ಮಾತೆನಲ್ ಪರವಾದ ಆತ್ಮೀಯವಾದ ಸ್ವಾಗತ ಮಂತೊಂದು. ಅಂಚನೆ ರಿಬ್ಬನ್ ಕಟ್ ಮಂತ್ ಬೊಕ್ಕ ಉಲೈ ನಮ್ಮ ಸಂಪ್ರದಾಯ ಪ್ರಕಾರ, ವಿಶೇಷವಾದ ನಮ್ಮ ತುಳುನಾಡದ ಮಣ್ಣದ ಸಂಪ್ರದಾಯ ಪ್ರಕಾರ ದೈವದೇವರೇನು ನೆನವರಿಗೆ ಮಂತು ನಮ್ಮ ತುಡರು ಅರ್ಲಾವನಂಚಿನ ಕಟ್ಟು ಸಂಪ್ರದಾಯ. ಆ ಪ್ರಕಾರ ಕ್ಲಿನಿಕ್ದ ಉಲೈ ತುಡರು ಅರ್ಲಾವನ ಆ ಒಂಜಿ ಪೊರ್ಲ ಕಾರ್ಯನು ನಮ್ಮೊಟ್ಟಿಗೆ ಡಾಕ್ಟರ್ ವಿ.ಕೆ. ಹೆಗ್ಗಡ್ಡರ್ನೊಟ್ಟಿಗೆ ನಮ್ಮ ಮಾತೆನೆಲ್ಲ ಹಿರಿಯಾರು, ಮಾರ್ಗದರ್ಶಕರು, ಈ ಪರಿಸರದ ಧಾರ್ಮಿಕವಾದ ತೊಡಗಿಸಾವನ್ನು ಮಾತೆನೆಲ್ಲ ಪ್ರೀತಿನ ಗಳಿಸಾಯಿನಂಚಿನ ಹಿರಿಯಾರ ನೆಂಚಿನ ಕೃಷ್ಣಯ್ಯ ಬಳ್ಳಾಲ್ ನಮ್ಮೊಟ್ಟಿಗೆ ಉಪಸ್ಥಿತಿ ಉಳ್ಳೇರು. ಅರೆಲ್ಲ ನಿಕ್ಲ ಮಾತೆನ ಪರವಾದ ಆತ್ಮೀಯವಾದ ಸ್ವಾಗತ ಮಂತೊಂದುಲ್ಲ. ಮಾತಾ ಪ್ರೀತಿದ ಬಂಧುಲೆ, ಸುಖಾಯುಷ್ ನ್ಯಾಚುರೋಪತಿ ಕ್ಲಿನಿಕ್ದ ಉದ್ಘಾಟನಾ ಕಾರ್ಯಕ್ರಮ ಬೈದಿನಂಚಿನ ನಿಕ್ಲೆ ಮಾತೆಲ್ಲ ಕುಡರ ಸ್ವಾಗತ ಮಂತೊಂದು, ನಮ್ಮ ಎಲ್ಲಿಯ ಒಂಜಿ ಕಾಲು ಗಂಟೆ ದಾತ್ ಕೊರ್ತದ ಒಂಜಿ ಸಭಾ ಕಾರ್ಯಕ್ರಮದ ಅಟ್ಟನೆ ಮಲ್ದ. ಬೈದರಂಚಿನ ಹಿರಿಯಾಕಲ್ನ ಒಂಜಿ ಸಂದೇಶನ ನಮ್ಮ ಕೇನೋಡು, ಪೊರ್ಲ ಪಾತೆರನ ಕೇಂದ್ರ ಅಕಲ್ನ ಶುಭ ಹಾರೈಕೆದ ಮೂಲಕ ಈ ಒಂಜಿ ನ್ಯಾಚುರೋಪತಿ ಕ್ಲಿನಿಕ್ ನನ್ನ ದುಂಬುದ ದಿನಕ್ಲೇಡ್ ಸಾಮಾಜಿಕವಾದ ಎಡ್ಡೆ ಸೇವೆ ಕೊರ್ರೆಗೆ ಅನುಕೂಲ ಆವಡ್ ಪನ್ಪುನ ಹಿತದೃಷ್ಟಿಡ್ ಈ ಕಾರ್ಯಕ್ರಮನ ಅಟ್ಟನೆ ಮಲ್ದ. ಇನಿತ ಈ ಒಂಜಿ ಸರಳ ಸುಂದರ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಿಟ್ಲ ಅರಮನೆತ ನಮ್ಮ ಮಾತೆನೆಲ್ಲ ಹಿರಿಯರಾಣಿಂಚಿನ ಶ್ರೀಯುತ ಕೃಷ್ಣಯ್ಯ ಬಳ್ಳಾಲ್ ಮೇರೆ ವೈಸಂದ್ರಲ್ಲೇರು. ಅರಿನ ವೇದಿಕೆಗೆ ಗೌರವಡು ಸ್ವಾಗತ ಮಂತೊಂದುಲ್ಲ. ಅಂಚನೆ ನ್ಯಾಚುರೋಪತಿ ಕ್ಲಿನಿಕ್ ಉದ್ಘಾಟನೆ ಮಂತನಂಚಿನ ನಮ್ಮ ಮಾತೆನೆಲ್ಲ ಪ್ರೀತಿದ ಡಾಕ್ಟರ್ ವಿ.ಕೆ. ಹೆಗಡೆ ಈರ್ಲ ವೇದಿಕೆ ಬೋರ್ಡ್ ಬಂದು ವಿನಂತಿ ಮಂತೊಂದುಲ್ಲ. ಅಂಚನೆ ನಮ್ಮೊಟ್ಟಿಗೆ ಹಿರಿಯರಾದ ಪಾಲ್ಪಡೆ ಒಂದು ಕ್ಲಿನಿಕ್ದ ಉದ್ಘಾಟನೆ ನಮ್ಮೊಟ್ಟಿಗೆ ಸೇರೋನಂಚಿನ ಉದ್ಯಮಿ ಶ್ರೀಯುತ ಸುಬ್ರಾಯ ಪೈಗಳು ದಯಮಂತ ವೇದಿಕೆ ಬೋರ್ಡ್ ಬಂದು ವಿನಂತಿ ಮಂತೊಂದುಲ್ಲ. ಅಂಚನೆ ತಾಲೂಕು ಪಂಚಾಯತ್ ಮಾಜಿ ಸದಸ್ಯರು, ಮಾಜಿ ಸ್ಥಾಯಿ ಸಮಿತಿದ ಅಧ್ಯಕ್ಷರಾದ ನಂಚಿನ ಶ್ರೀಯುತ ಮಾಧವ ಮಾವೆ ಈರ್ಲ ವೇದಿಕೆ ಬೋರ್ಡ್ ಬಂದು ವಿನಂತಿ ಮಂತೊಂದುಲ್ಲ. ಸರ್ವವಿಘ್ನ ವಿನಾಶಕ್ಕೆ ಶ್ರೀ ಮಹಾಗಣಪತಿ ದೇವರಿನ, ಈ ಸೀಮೆದ ಆರಾಧ್ಯ ದೇವತೆ ವಿಟ್ಲ ಉಳ್ಳಾಲ್ತಿ ಪಂಚಲಿಂಗೇಶ್ವರ ದೇವರಿನ, ಈ ಸೀಮೆದ ಸಮಸ್ತ ದೈವ ದೇವರಿನ, ಗ್ರಾಮ ದೈವಲಿನ, ನಮ್ಮ ಆರಾಧನೆ ಮನ್ಪುನಂಚಿನ ಸಮಸ್ತ ದೈವ ದೇವರಿನ ಮನಸ್ಸು ಪ್ರಾರ್ಥನೆ ಮಂತೊಂದು, ಎನೆ ಕಡೆ ಪನ್ಲೆಕ್ಕನೆ ನಂಕ್ ಇನಿತ ದಿನ ಪಂಡ ಬಾರಿ ಸಂತೋಷದ ದಿನ, ನಮ್ಮ ಜೀವನದ ನೆನಪು ದಿಯೋನೋಡ ಅಂಚಿನ ದಿನ. ದಯನ್ ಪಂಡ ನ್ಯಾಚುರೋಪತಿ ಕ್ಲಿನಿಕ್. ನ್ಯಾಚುರೋಪತಿ ಕ್ಲಿನಿಕ್ ಪಂಡ ಅವು ಬಾರಿ ಅಪರೂಪ. ಬಾಕಿದ ಮಾತ ಕ್ಲಿನಿಕ್ಲು ವೈದ್ಯಕೀಯ ವ್ಯವಸ್ಥೆಗೆ ಸಂಬಂಧಪಟ್ಟಂಚಿನ ಬೇತೆ ಬೇತೆ ರೀತಿಯ ಕ್ಲಿನಿಕ್ಲಿನ ಅಲ್ಪ ಅಲ್ಪ ಶುರು ಆಪಣೇನು, ಉದ್ಘಾಟನೆ ಆಪಣೇನು ನಮ್ಮ ತೂವೊಂದು ಬೈದ. ಅಂಡ ನ್ಯಾಚುರೋಪತಿ ಪನ್ಪುನವು ಬಾರಿ ಅಪರೂಪ. ಅಂಡ ವಿಟ್ಲ ಪರಿಸರಡು ಇನಿತ ದಿನಟ್ ಈ ನ್ಯಾಚುರೋಪತಿ ಕ್ಲಿನಿಕ್ ಸುಖಾಯುಷ್ ಪನ್ಪುನಂಚಿನ ಪುದರ್ಡ್ ಇನಿ ಉದ್ಘಾಟನೆ ಆತನಂದು ಪಂಡ ವಿಟ್ಲ ಪರಿಸರದ ಜನಮಾನಸದ ಒಂಜಿ ಭಾಗ್ಯ ಅಂದು ಪನೊಲಿ. ಇಂಚಿಪದ ದಿನಕುಲಿನ ನಮ್ಮ ಮಾತೆಲ್ಲ ತೆರಿನ ಪ್ರಕಾರ ನ್ಯಾಚುರೋಪತಿದ ಅಗತ್ಯ ಭಾರಿ ಉಂಡು. ನಮ್ಮ ಪ್ರಕೃತಿನ ಆರಾಧನೆ ಮನ್ಪುನಕಲು, ಪ್ರಕೃತಿನ ದೇವೇರಿಂದ ತೂಪುನಕಲು. ನೇಚರ್ ಪಂಡ ಪ್ರಕೃತಿ. ನೇಚರ್ದ ಮೂಲಕ, ಪ್ರಕೃತಿದ ಮೂಲಕ ನಂಗೆ ಅವು ತಿಕ್ಕುಂಡ ಅವು ನಂಗೆ ಆಹಾರಲ ಅಂದು, ಅವು ಮರ್ದಲ ಅಂದು. ನಮ್ಮ ಶರೀರಕ್ಕೆ ಬೋಡಾಪುನಂಚಿನ ಓವು ಅಗತ್ಯ ಉಂಡ ಐನು ಕೊರ್ಪುನಂಚಿನ ಪ್ರತಿ ಒಂಜಿ ಅಂಶಲ ಪ್ರಕೃತಿಡ್ ಉಂಡು ಪನ್ಪುನವು ನಮ್ಮ ಹಿರಿಯಾಕ್ಲಿರ್ದು ನಮ್ಮ ತೆರಿದು ಬತ್ತನಕ್ಲು. ಐದಾದ ಇಂಚಿಪದ ವ್ಯವಸ್ಥೆ ಮಾಡರ್ನ್ ಪದ್ಧತಿ ಉಂಡ ಐಕ್ ಅನುಗುಣವಾದ ಇಂಚಿತ್ನ ಕ್ಲಿನಿಕ್ಲಿನ ಅಗತ್ಯ ಉಂಡು. ಐತ ಮೂಲಕ ವೈದ್ಯರ ನಕಲು, ಡಾಕ್ಟರ್ ನಕಲು ಸೇವೆ ಕೊರೊಂದು ಬತ್ತೆರ್ಡ ಜನಕಲ್ನ ಆರೋಗ್ಯದ ಹಿತದೃಷ್ಟಿಡ್ ಬಾರಿ ಎಡ್ಡೆ ಪನ್ಪುನ ನೆಲೆಟ್. ನಂಗೆ ಮಾತ್ರೆಲ್ಲ ತೆರಿಲೊಕುನೆ ನಮ್ಮ ಇಂಚಿಪದ ವರ್ಷಲೆಡು ನಮ್ಮ ಸೇವನೆ ಮನ್ಪುನಂಚಿನ ಆಹಾರವು ಉಂಡ ಐಟ್ ಏತ್ ಎಡ್ಡೆ ಅಂಶ ನಮ್ಮ ಶರೀರಗೂ ಪೋಪುಂಡ ಅದೇ ಅಂಶ ಹಾಳು ಅಂಶಲ ಶರೀರಗೂ ಪೋಪುಂಡು ಪನ್ಪುನ ನಮ್ಮ ಮಾಧ್ಯಮದ ಮೂಲಕ, ವೈದ್ಯರ ನಕಲ ಮೂಲಕ ನಮ್ಮ ತೆರೆಯೊನ್ನಕಲು. ಐಕ ಅನುಗುಣವಾದ ವೈದ್ಯಕೀಯ ಸೇವೆದ ಅಗತ್ಯ ಬಾರಿ ಉಂಡು ಪನ್ಪುನ ವಿಚಾರನು ಈ ಪೊರ್ತುಡು ಪನೊಂದು, ಇನಿ ಈ ಸುಖಾಯುಷ್ ನ್ಯಾಚುರೋಪತಿ ಕ್ಲಿನಿಕ್ ಡಾಕ್ಟರ್ ಸ್ವಸ್ತಿ ಸಂತೋಷ್ ಶೆಟ್ಟಿ ಮೇರ್ನ ಮಾಲಕತ್ವಡು ಶುರುವಾವೊಂದುಂಡು. ಸಂತೋಷ್ ಶೆಟ್ಟಿ ಪಂಡ ಡಾಕ್ಟರ್ ಸ್ವಸ್ತಿ ಮೇರ್ನ ಯಜಮಾನ್ರು, ಅರ್ನ ಕಂಡನಿ. ಇಂಚಿಪ ಕೆಲವೇ ಸಮಯಕ್ಕೆ ದುಂಬು ಮುಕುಲು ಮದಿಮೆ ಆದ ದಾಂಪತ್ಯ ಜೀವನ ಪ್ರವೇಶ ಮಂತನಕಲು. ಯಾನು ವೈಯಕ್ತಿಕವಾದ ಪನ್ಪುಂಡ ರಡ್ಡು ಕಡೆಲ ಸ್ವಸ್ತಿ ಅತ್ತಂಡ ಸಂತೋಷ್ನ ರಡ್ಡು ಸಂಸಾರದಲ ಬಾರಿ ಕೈತಲ್ದ ವ್ಯಕ್ತಿಯಾನ. ಅಕಲ್ನ ಮದಿಮೆದ ಸುಧಾರಿಕೆಲ್ಲ ಯಾನೇ ಮಂತಡಿ ಬಂದ್ರೆ ಯಾನು ಸಂತೋಷ ಪಡೆಯುವುದಿಲ್ಲ. ಸ್ವಸ್ತಿನ ಪೊಪ್ಪ ರಾಜ್ಪ್ರಸಾದ್ ರೈಕುಲು ಮೂಲುಲ್ಲೇರು, ಅಂಚನೆ ಸಂತೋಷ್ನ ಪೊಪ್ಪ ದೇವಣ್ಣ ಶೆಟ್ರುಲ್ಲೇರು. ಮುಕುಲ ಮಾತೆರ್ನಲ ಮಾರ್ಗದರ್ಶನಡ್ ಇನಿ ಡಾಕ್ಟರ್ ಸ್ವಸ್ತಿ ಸಂತೋಷ್ ಶೆಟ್ಟಿ ಮೇರ್ನ ಮಾಲಕತ್ವದ ಸುಖಾಯುಷ್ ನ್ಯಾಚುರೋಪತಿ ಕ್ಲಿನಿಕ್ ಶುರುವಾವೊಂದು ಇನಿತ ಶುಭ ದಿನತ ಶುಭಗಳಿಗೆ. ಇನಿ ವಿಶೇಷ ದಿನ, ನಮ್ಮ ಈಶ್ವರ ದೇವರಿನ ಆರಾಧನೆ ಮನ್ಪುನಂಚಿನ ದಿನ, ಶಿವರಾತ್ರಿದ ವಿಶೇಷ ದಿನ ತಾನಿ ಇನಿ ಈ ಒಂದು ಕಾರ್ಯಕ್ರಮ ಮೂಲು ಅಟ್ಟಣೆ ಆತನ ಪಂಡ ನಮ್ಮ ಸೌಭಾಗ್ಯ. ತನ್ನ ಬಾಲ್ಯೊಡೆ ವಿದ್ಯಾಭ್ಯಾಸದ ಬಗ್ಗೆ, ಬರವುದ ಬಗ್ಗೆ ಬಾರಿ ಆಸಕ್ತಿನ ವಹಿಸಾವೊಂದು ಬರವುಡು ವಿಶೇಷವಾಯಿನ ಸಾಧನೆಯನ್ನು ಮಂತದು. ಐಟ್ ಓಲು ಪೋಂಡಲ ಪ್ರಥಮ ಸ್ಥಾನನೇ ಪಡೆಯೊಂದು, ಪ್ರತಿ ಹಂತೊಡ್ಲ ಪ್ರಥಮ ಸ್ಥಾನನೇ ಪಡೆಯೊಂದು ಬರವುಗು ಬಾರಿ ಪ್ರಾಮುಖ್ಯತೆ ಕೊರ್ನಂಚಿನ ಡಾಕ್ಟರ್ ವಿ.ಕೆ. ಹೆಗ್ಗಡ್ರು ತನ್ನ 10ನೇ ಕ್ಲಾಸದ ವಿದ್ಯಾಭ್ಯಾಸಡ್ ಗಣಿತ ಬೊಕ್ಕ ವಿಜ್ಞಾನ ರಡ್ಡ್ ಸಬ್ಜೆಕ್ಟ್ 100ಕ್ಕೆ 100 ಮಾರ್ಕ್ ಡಾಕ್ಟರ್ ವಿ.ಕೆ. ಹೆಗ್ಗಡ್ರು ಪನ್ಪುನ ಬಾರಿ ಸಂತೋಷದ ವಿಚಾರ. ಅಂಚನೆ ಸಂಸ್ಕೃತಲ ಆರ್ನ ಬಾರಿ ಇಷ್ಟದ ಭಾಷೆ. ಇನಿ ನ್ಯಾಚುರೋಪತಿ ಕ್ಲಿನಿಕ್ ಉದ್ಘಾಟನೆ ಅನಗ ಸಂಸ್ಕೃತದಲ್ಲ ಬಾರಿ ಅಗತ್ಯ ಉಂಡು. ಡಾಕ್ಟರ್ ಸಂಸ್ಕೃತಡ್ಲ ಬಾರಿ ಪರಿಣತಿ ಪಡೆಯಿನಾರು. ತನ್ನ BSc ಪದವಿ ಪೂರೈಸಾದ PUC ಆದ ಆರ್ನ ಆಸೆ, ಸ್ವಂತ ಆಸೆ ಎಂಚಿನ ಎತ್ತನ ಪಂಡ ಇಂಜಿನಿಯರ್ ಆವಡ್ ಪನ್ಪುನ ಆಸೆ ಎತ್ತನಿಗೆ ಯಾರಿಗೆ. ಇಂಜಿನಿಯರಿಂಗ್ CET ಪ್ರಥಮ ರ್ಯಾಂಕ್ ಇಲ್ಲ ದೆತ್ತನಾರು ಡಾಕ್ಟರ್. ಇಂಜಿನಿಯರಿಂಗ್ ವಿಭಾಗದ ಪ್ರಥಮ ರ್ಯಾಂಕ್ ದೆತ್ತನಾರು ಡಾಕ್ಟರ್. ಅಂಡ ಆರ್ನ ಇಂಜಿನಿಯರಿಂಗ್ ಆವಡ್, ಇಂಜಿನಿಯರ್ ಆವಡ್ ಪನ್ಪುನ ಆಸೆ ಹೋಗಿತ್ತಂಡ ಐಕ್ ಸರಿಯಾದ ತದ್ವಿರುದ್ಧವಾದ ಆರ್ನ ಪೊಪ್ಪಲ ಅಮ್ಮಲ ಮಗೆ ಡಾಕ್ಟರ್ ಆವಡ್ ಪನ್ಪುನಂಚಿನ ಮಲ್ಲ ಆಸೆನ ದಿಯೊನ್ನಕ್ಲು ಆರ್ನ ಪೊಪ್ಪ ಅಮ್ಮನಕ್ಲು. ಇಂಜಿನಿಯರಿಂಗ್ ಪದವಿಗೆ ಆರ್ ಸೇರ್ಪಡೆ ಆದ್ ಐನ್ ಬೊಕ್ಕ ಪಪ್ಪ ಅಮ್ಮನ ಆಸೆಯನ್ನು ಪೂರೈಸೋಡು ಪನ್ಪುನ ಹೇಳ್ತು ಇಂಜಿನಿಯರಿಂಗ್ ತ್ಯಜಿಸಾದ್ ಐದು ಬೊಕ್ಕ ವೈದ್ಯಕೀಯದ ಕಡೆ MBBS ಪದವಿದ ಕಡೆ ಬತ್ತದು ಐಟ್ಲ ವಿಶೇಷವಾಯಿನ ಸಾಧನೆ ಮಂತನಾರು ಡಾಕ್ಟರ್ ವಿ.ಕೆ. ಹೆಗ್ಗಡ್ರು. ತನ್ನ ಬರವುಡು ಬಾರ್ಯಾತ್ ಸಾಧನೆ ಮಂತೊಂದು ಐಕ್ ಸರಿಸಾಟಿಯಾದ ತನ್ನ ವೃತ್ತಿ ಜೀವನಡ್ಲ ಮಲ್ಲ ಸಾಧನೆ ಮಂತನಾರು. 1987ನೇ ಇಸ್ವಿಡ್ ತನ್ನ ವೈದ್ಯಕೀಯ ವೃತ್ತಿನ ಸುರುಮಂತರಂಚಿನ ಡಾಕ್ಟರ್ ವಿ.ಕೆ. ಹೆಗ್ಗಡ್ರು ಸರಿಸುಮಾರು 37 ವರ್ಷ ಸುದೀರ್ಘವಾಯಿನ ವೈದ್ಯಕೀಯ ವೃತ್ತಿ ಮಂತೊಂದು ವೈದ್ಯನಾರು. ನನಲ ನಿರಂತರವಾದ ಅವೇತೋ ವರ್ಷ ತನ್ನ ವೃತ್ತಿ ಜೀವನನ ಮನ್ಪೆರೆ ಇಪ್ಪುನಾರು. ಇನಿತ ನಮ್ಮ ಸುಖಾಯುಷ್ ನ್ಯಾಚುರೋಪತಿ ಕ್ಲಿನಿಕ್ದ ಉದ್ಘಾಟನೆಗೆ ಅರು ಯೋಗ್ಯ ವ್ಯಕ್ತಿ ಪನ್ಪುನ ನೆಲೆಟ್ ಅರೆ ನಮ್ಮ ಈ ಒಂದು ಕಾರ್ಯಕ್ರಮದ ಲೈದ ಸಾಮಾಜಿಕ ಕಳಕಳಿ ಇಪ್ಪುನಂಚಿನ ಡಾಕ್ಟರ್, ವಿಟ್ಲ JCIದ ಒರಿ ಹಿರಿಯ ಸದಸ್ಯೆ, ಲಯನ್ಸ್ ಕ್ಲಬ್ದ ಪೂರ್ವಾಧ್ಯಕ್ಷರು, ಅಂಚನೆ ವಿಟ್ಲ ರೋಡ್.
ವೇದಿಕೆ ಮಾತ ಗಣ್ಯರೇ, ಮೂರು ಸೇರ್ದಿನ ಹಿರಿಯಾಕ್ಲೆ, ನನ್ನ ಮಾತಾ ಆತ್ಮೀಯರೇ, ಬಾಲಕೃಷ್ಣ ಇತ್ತೆ ಬಂಡೇರು ಇಂಚಿನ ಒಂಜಿ ಕಾರ್ಯಕ್ರಮ ಉದ್ಘಾಟನೆ ಮನ್ಪೇರೆ ಡಾಕ್ಟರ್ ವಿ.ಕೆ. ಹೆಗಡೆ ತಿಕ್ಕನ ಇಂಕಲ ಸೌಭಾಗ್ಯ. ಖಂಡಿತ ಇಂಚಿನ ಒಂಜಿ ಕಾರ್ಯಕ್ರಮ ಉದ್ಘಾಟನೆ ಮನ್ಪೇರೆ ಇಂಕೊಂಜಿ ಅವಕಾಶ ತಿಕ್ಕನ ನನ್ನ ಒಂದು ಜೀವನ ಸೌಭಾಗ್ಯ. ದಾಯಪಂಡ ಇಂಕಲ್ನ ಇತ್ತ ಏತಲ ತುಪ್ಪ ಏತಲ ಆಸ್ಪತ್ರೆ ಉಂಡು, ಏತಲ ಮೆಡಿಕಲ್ ಕಾಲೇಜ್ ಉಂಡು. ಆಂಡಲ ಏರ್ನಲ ಒಂಜಿ ಆರೋಗ್ಯ ಕಂಪ್ಲೀಟ್ ಸುಧಾರಣೆ ಆಪುಜಿ. ಐನ ಅಲ್ತಾಡೆ ಒಂಜಿ ಪ್ಯಾಚಪ್ ಮನ್ಪುನ ಮಾತ್ರ ಇತ್ತ ಒಂದು ನಂಗೆ ರೋಗ ಬರಂದ ಲೆಕ್ಕ ತೂಪುನಂಚಿನ ಭಾರಿ ಕಡಿಮೆ ಇತ್ತ ಸಮಾಜ ಉಡ್ಪುನಿ. ಅಂಚೆ ಆ ಒಂದು ಪರಿಸ್ಥಿತಿ ನಮ್ಮ ವಿಟ್ಲದಂಚಿನ ಒಂಜಿ ಗ್ರಾಮೀಣ ಪ್ರದೇಶಗಳು ಸುಖಾಯುಷ್ ನ್ಯಾಚುರಲ್ ಕ್ಲಿನಿಕ್ ಒಂದು ಒಂಜಿ ಉದ್ಘಾಟನೆ ಆಯಿನ ನಿಜವಾದ ನಂಗೆ ಒಂಜಿ ವರದಾನ ಪನೊಡು. ಮಲಮಲ್ಲ ಸಿಟಿ ಬ್ಯಾಂಗ್ಳೂರ್ ಮತ್ತು ಜಿಂದಾಲ್ ಅಂಚ ಮಲಮಲ್ಲ ಆಸ್ಪತ್ರೆలు ಉಂಟು. ಐಕ್ ಅಂಚಂಚಿನ ಮಾತ್ರೆ ಪೋಪುನ ತಂದೆ ನಮ್ಮಂಚಿನ ಗ್ರಾಮೀಣ ಪ್ರದೇಶದ ಇಂಚಿನ ಒಂಜಿ ಮಂತನಕ್ಕೆ ನಿಜವಾದ ಡಾಕ್ಟರ್ ಸ್ವಸ್ತಿ ಸಂತೋಷ್ ಪೇರೆಂಟ್ಸ್ ಮಾತ್ರ ಖಂಡಿತ ಅಭಿನಂದನೆ ಕೊಡ್ತಾರೆ. ದಯಪಂಡ ಒಲ್ಲ ಸಿಟಿ ಪೋಣದಕ್ಕೆ ಭಾರಿ ಸ್ಕೋಪ್ ಉಂಟು, ಭಾರಿ ಜನ ಲೆಕ್ಕ ಮನ್ಪುಂಡು. ನಾನು ಇಂಚಿನ ಗ್ರಾಮೀಣ ನಮ್ಮ ಊರುಡೆ ಇಂಚಿನ ಮನ್ಪುಡು ಮನ್ನೆಕ್ ನಿಜವಾದಲ ಅಭಿನಂದನೆ ಪನೋಡಿ. 40 ವರ್ಷ ದುಂಬು, ಸಾಧಾರಣ 37 ವರ್ಷದ ಮೇಲೆ ವಿಟ್ಲಾಡ ಸ್ಟಾರ್ಟ್ ಕ್ಲಿನಿಕ್ ಸ್ಟಾರ್ಟ್ ಮನ್ಪುನಾಗ ಅಪ್ಪ ತೂವಂತನ ಸೀಕಲೇ ಬೇತೆ, ಇತ್ತೆ ತುಪ್ಪನ ಸೀಕಲೇ ಬೇತೆ. ಇತ್ತೆ ಸಾಧಾರಣ 30 ವರ್ಷದ ಹಾರ್ಟ್ ಅಟ್ಯಾಕ್, ಗಂಟು ಬೇನೆ, ಬೆರಿ ಬೇನೆ ಪಂಡ ನಮ್ಮ ಜೀವನ ಶೈಲಿ ಅದು ಏತಲ ಬೇತೆ ಬೇತೆ ಸೀಕ್. ಅಪ್ಪ ಇಂಚಿನ ಸೀಕ್ ಒಂಜೆಲ್ಲ ಭಾರಿ ಕಡಿಮೆ. ವರ್ಷ ಒಂಜಿ 10 ಡಯಾಬಿಟಿಸ್ ಪೇಷಂಟ್ ತೂಣ ಅವೇ ಮಲ್ಲ. ಇತ್ತೆ ದಿನೊಟ್ಟು 10 25 ತೂಪ ಅವು ಯಾರು ಬರಿ ಅಂತ ಏತೋ ಜನ ಏನನ್ನೇ ಸ್ಪೆಷಲಿಸ್ಟ್ ಏತಲ ತೂಪೆ. ಹಾರ್ಟ್ ಅಟ್ಯಾಕ್ ಮತ್ತು 25 30 ವರ್ಷದ ಹಾರ್ಟ್ ಅಟ್ಯಾಕ್ ಆಪುಂಡು. ದಾಲ ಸುದ್ದಿ ಇಜ್ಜಂದೇನೆ ಹಾರ್ಟ್ ಅಟ್ಯಾಕ್ ಆಪುಂಡು. ದಾಲ ಏನೊಂದು ಸಿಂಪ್ಟಮ್ಸ್ ಇಜ್ಜಂದೆ ಸಡನ್ ಹಾರ್ಟ್ ಅಟ್ಯಾಕ್ ಆಪುಂಡು. ಇದಕ್ಕೆ ಒಂದು ದಾಯ ಕಾರಣ ಉಂಟ ನಮ್ಮ ಜೀವನ ಶೈಲಿ, ನಮ್ಮ ಇತ್ತ ಒಂಜಿ ಎಂಚ ನಮ್ಮ ಜೀವನ ನಡಪುಡ ಐತ ಮಿತ್ತು ಇಂಚಿನ ಸೀಕುಲು ಮಾತ ಬರ್ತದೆ. ಐಕ್ ಅಲೋಪತಿ ದಾಲ ಪರ್ಮನೆಂಟ್ ಸೊಲ್ಯೂಷನ್ ಇಜ್ಜಿ. ಯಾನಿತ್ತೆ ಅಲೋಪತಿ ಡಾಕ್ಟರ್ ಆಂಡಲ ಇನ್ನು ನಿಕನ ಎದುರು ಖಂಡಿತ ಅದು ನಾಚಿಗೆ ಇಜ್ಜಂದೆ ಪನ್ಪೇರು. ಎಂಕುಲು ಬತ್ತನ ಸೀಕುಲು ಅಲ್ತಾಡಿ ಗುಣವಂತ ಕೊಡುವತ್ತಂದೆ ಅವು ಬರಂದೆ ಮನ್ಪಡಲ್ಲ. ಖಂಡಿತ ಸ್ವಸ್ತಿ ನಂಚಿನ ಡಾಕ್ಟರ್ ನಮ್ಮ ಸಮಾಜದ ಬೋಡಿ ಎತ್ತಲ. ಸುಖ ಆಯುಷ್ ಪುದರ್ಲ ಬಾರಿ ಸೊಕ್ಕು. ನಂಗೆ ಆಯುಷ್ ಏತಲ ಒಪ್ಪೊಲಿ ಆಂಡ ಸುಖ ಆದ ನಂಗೆ ಇತ್ತನ ಮಾತ್ರ ನಂಗೆ ಆಯುಷ್ಯ ಒಂಜಿ ಬಿಲೆ ಬರ್ತದೆ. ಈಗಿಂದ ಏತ ಆಯುಷ್ ಇತ್ತಿನ ದಾಲ ಪ್ರಯೋಜನ ಇತ್ತು. ಈ ವಟಾರದ ಮಾತ್ರ ನನ್ನ ಆಯುಷ್ ಒಂದು ಸುಖಮಯ ಆದ ಆವಡ ಉಪ್ಪಡೆ ಸ್ವಸ್ತಿ ಮಂತನಂಜಿ ಕೆಲಸ ಖಂಡಿತವಾದ ಇದು ಈ ಬಾರಿ ದಿನಲ ಶುರು ಮಂತ ನಮ್ಮ ಮಾತೆಲ್ಲ ಸೇರಿದು ಶಿವರಾತ್ರಿ ದಾನಿ ವಿಟ್ಲದ ಆರಾಧ್ಯ ದೇವರನ್ನ ಪಂಚಲಿಂಗೇಶ್ವರನ ಅನುಗ್ರಹ ಖಂಡಿತ ಏಪಲ ಒಪ್ಪುಂಡು. ಮಾತ ಹಿರಿಯಾಕುಲು ಬತ್ತನಿಗೆ ಅನುಗ್ರಹ ಮಾಡ್ತೇವೆ ಅಂತ ಖಂಡಿತ ಇರು ಈ ವಟಾರ ಎಡ್ಡೆ ಪುದರ್ ಕಾಣುತ್ತಾರೆ. ಸುಖಾಯುಷ್ ನಮ್ಮ ಈ ವಟಾರ ವರದಾನ ಖಂಡಿತ ಆಪುಂಡು. ಐದು ಕೊಂಜಿ ಭಾಸ್ಕರ್ ಕಿವಿ ಮಾತು ಪನೊಡು ಡಾಕ್ಟ್ರಿಗೆ. ಡಾಕ್ಟ್ರಿಗೆ ಕಿವಿ ಮಾತು ಪಂಡ ನಮ್ಮ ಊರೇ ಕೆಲಸ ಮನ್ಪುಗ ಐಟ್ ನಮ್ಮ ಕಂಪ್ಲೀಟ್ ಇನ್ವಾಲ್ವ್ ಆಗ್ಬೋದು. ನಮ್ಮ ಐಟ್ ಒಂಜಿ ಶ್ರದ್ಧೆ ಬೋಡು, ಬೊಕ್ಕ ನಮ್ಮ ಪೇಷಂಟ್ಸ್ ಅನ್ನು ನಮ್ಮ ಪೇಷಂಟ್ ನಮ್ಮ ನಮ್ಮ ಭಾವನೆ ಬೋಡು. ಅಂಚೆ ಖಂಡಿತವಾದ್ರ ಖಾಲಿ ಪೇಷಂಟ್ಸ್ ನಮ್ಮ ನಮ್ಮವರು ಅಂಚಿನ ಭಾವನೆ ನಮ್ಮ ಡೆವಲಪ್ ಅಂತ ನಮ್ಮ ಈ ಸಕ್ಸಸ್ ವಾ ಸಂಸ್ಥೆ ಸಕ್ಸಸ್ ದಾಲ ಕೋಡಿಗೆನೆ ಇತ್ತೆ ಬಾಲಕೃಷ್ಣ ಮಂದಿರ ಕೊರೋನಾ ಟೈಮ್ ಡಾಕ್ಟರ್ ದಾಲ ಪಿರ ಚಾರ್ಜರ್ ಯಾನಪ್ಪಗ ಎನ್ನ ಪೇಷಂಟ್ ಎನ್ನಾಕು ತೂತದೆ ಎನ್ನಾಕು ತೂತು ಯಾನ್ ಖಂಡಿತ ಅದಕ್ಕೆಲ್ಲ ಮಾತು ಆಶೀರ್ವಾದ ದಾಲ ವರ್ಷ ವರ್ಷ ಒಂಜಿ ತೆಮ್ಮ ಶೀತ ದಾಲ ಸ್ಟಾರ್ಟ್ ಆವಂದೆ ಎನ್ನ ಕಾರ್ಯ ಕಂಪ್ಲೀಟ್ ಮಾಡ್ತದೆ. ನಿಕಲ ಮಾತ್ರ ಒಂಜಿ ಆ ಒಂಜಿ ಶುಭಾಶಯ, ನಿಕಲ ಆಶೀರ್ವಾದ ನಿಕಲ ಖಂಡಿತ ಬೆನ್ನೆಲುಬಾದಿತ್ತಂಡೆ. ಅವೇ ರೀತಿ ಮಾಣಿಲ ಸ್ವಾಮಿಲ ಅದಕ್ಕೂ ಒಡಿಯೂರು ಸ್ವಾಮಿಲ ಅದು ರಡ್ಡು ದಿನ ಫೋನ್ ಅಂತಂದ್ರೆ ಇದು ದಾಲ ಪೊಡಿ ಕೊಡ್ತಿ ಎಂಕಲ್ ನಿಕ್ಲು ಹಿರೇ ಬಡದ ದಿನೋಲ ಪೂಜೆ ಅಂತಂದಲ್ಲ ಅಂಚಿನ ಒಂಜಿ ಪ್ರೀತಿ ಸಮಾಜ ನಮ್ಗೆ ಕೊರ್ಪುಂಡು. ನಮ್ಮ ಸಮಾಜ ನಮ್ಮ ಅರ್ಪಣೆ ಅಂತಾರೆ ಸಮಾಜ ನಮ್ಗೆ ಆತೆ ಪ್ರೀತಿ ಪಿರ ಕೊರ್ಪುಂಡು. ಈ ವಾತಾವರಣ ಬಹಳ ಎಡ್ಡೆ ಒಂಜಿ ಪುದಾರ್ದೆತ್ತದು ಈ ಸಮಾಜ ಒಂಜಿ ವರದಾನ ಆದ ಸುಖ ಆಯುಷ್ ಬೆಳಗಡೆ ಬೆಳಗ ಉಳಗಡು ಅಂತ ನಾನು ಹಾರೈಕೆ.
ತನ್ನ ದಿವ್ಯ ಹಸ್ತಡು ಉದಿಪನ ಮಂತದು ಉದಿಪನದ ಕೊರ್ಲ ಪಾತೆರ ಪಾತೇರಿ ಡಾಕ್ಟರ್ ವಿ.ಕೆ. ಹೆಗ್ಗಡ್ರು ಅರೆಗೆ ಸೊನ್ನೆ ಸಂದೈತ ಮತ್ತೊಂದು ಕಾರ್ಯಕ್ರಮಕ್ಕೆ ಎಲ್ಲಿಯ ಸೇರ್ಪಡೆ ಮಂತೊಂದುಲ್ಲ. ಎಕಡೆ ಮಾತೆನಲ್ ಪರವಾದ ಡಾಕ್ಟರ್ ಒರಿಯೇ ಪಾತ್ರೆಡು ಪನ್ಪಂಚಿನ ನಿರ್ಧಾರ ಮಂತಿತ್ತ ಅಂಡ ಬಹುಜನರ ಅಪೇಕ್ಷೆಯ ಮೇರೆಗೆ ಇತ್ತೆ ಸುರುಟು ಮಾಧವ ಮಾವಿ ಪಾತೆರ ಬೊಕ್ಕ ಕೃಷ್ಣಯ್ಯ ಬಲ್ಲಾಳರ ಪಾತೆರದ ಕಾರ್ಯಕ್ರಮ ಕೈದು ಮಂತ್ವ ಸುರುಟು ಮಾಧವ ಮಾವೆ ರಡ್ಡು ಶುಭ ಹಾರೈಕೆದ ಪಾತೆರ ಪಾತೆರಡು ಬಂದು ವಿನಂತಿ ಮಂತೊಂದುಲ್ಲ.
ಸುಖಾಯುಷ್ ನ್ಯಾಚುರೋಪಥಿ ಕ್ಲಿನಿಕ್ ನೆತ್ತ ಉದ್ಘಾಟನೆ ಮಲ್ಪುನಂಚಿನ ನಮ್ಮ ಮಾತ ಪ್ರೀತಿದ ಊರ್ದ ಪುದರ್ದ ಡಾಕ್ಟರ್ ಆಯಿನಂಚಿನ ವಿ.ಕೆ. ಹೆಗಡೆರೆ, ಅಂಚನೆ ನಮ್ಮ ನಮ್ಮ ಪೂರ ಪ್ರೀತಿದ ನಮ್ಮ ಈ ಧಾರ್ಮಿಕ ಕ್ಷೇತ್ರಡು ಬೇತೆ ಬೇತೆ ಶೈಕ್ಷಣಿಕವಾದ ಗುರುತಿಸ ಒಂದು ನಮ್ಮ ಊರ್ದ ಬಾರಿ ಪುದರ್ದ ವ್ಯಕ್ತಿ ಆಯಿನಂಚಿನ ಅರಮಣಿತ ಕೃಷ್ಣಯ್ಯ ಬಳ್ಳಾರಿ ವಂದಿಸುವ ಎಂಕಲ್ನ ಪ್ರೀತಿದ ಸುಬ್ರಾ ಪೈ ಅರೆಗ್ಲ ಪ್ರೀತಿಪೂರ್ವಕ ವಂದಿಸುವ ಬೊಕ್ಕ ಎಂಕಲ್ನ ಭವಾನಿ ಅಕ್ಕ, ಬೊಕ್ಕ ಎಂಕಲ್ನ ಸ್ಥಾಯಿ ಸಮಿತಿದ ಅಧ್ಯಕ್ಷ ಆಯಿನ ರವೀಶ್ ಬೊಕ್ಕ ಇತ್ತೆ ಎಂಕ್ಲೆಗ್ ಈ ಒಂಜಿ ಹಾಸ್ಪಿಟಲ್ ಉದ್ಘಾಟನೆ ಬಾರಿ ಪೊರ್ಲುಡು ದೀಪ ಬೆಳಗಿಸಿದ ಉದ್ಘಾಟನೆ ಮಲ್ಪೆರೆ ಅವಕಾಶ ಕೊರ್ನಂಚಿನ ನಮ್ಮ ಊರ್ದ ಡಾಕ್ಟರ್ ಸ್ವಸ್ತಿ ಬೊಕ್ಕ ಸಂತೋಷ್ ಶೆಟ್ಟಿ ಮೊಕ್ಲೆಗ್ ವಿಶೇಷವಾದ ಯಾನ್ ಅಭಿನಂದನೆಯನ್ನು ಸಲ್ಲಿಸುವ.
ಇನಿ ಡಾಕ್ಟ್ರ್ ಬಾರಿ ವಿಚಾರ ಪಂಡೆರ್. ಅಂಚನೆ ಮಸ್ತ್ ವಿಚಾರಗಳು ಎಂಕ್ಲ ಬಾಲಕೃಷ್ಣ ಆಳ್ವೆರ್ ವಿಶೇಷವಾದ ಒಂಜಿ ಎಡ್ಡೆ ತಿಳುವಳಿಕೆದ ವ್ಯಕ್ತಿಲ. ಎಂಕಲ್ನ ಎಂಕಲರೆಗ್ಲ ಬಾರಿ ಒಡನಾಟ ಇತ್ತಿನಂಚಿನ ಆಳ್ವೆರ್. ಅರ್ನ ಪಪ್ಪಲಂಚನೆ ಬಾರಿ ಒಂಜಿ ಒಂಜಿ ಬಾರಿ ಪುದರ್ದಂಚಿನ ವ್ಯಕ್ತಿ. ಎಂಕ್ ಇತ್ತೆ ಗೊತ್ತಾಯಿನ ಬಾಲಕೃಷ್ಣ ಮದ್ಮೆಲ ಮಲ್ಪವರಿಗೆ ಬಾರಿ ಖುಷಿ ಆಂಡ್. ಪಂಡ ಒಟ್ಟಿಗೆ ರಾಜಕಾರಣ, ಬೇತೆ ಬೇತೆ ಧಾರ್ಮಿಕ, ಶೈಕ್ಷಣಿಕ ಮಾತಾ ಕ್ಷೇತ್ರಗಳ ಅವಕಾಶ. ಅವರು ಅರ್ಥ ಮದುಮೆಲೆ ಅನ್ನೋ ಒಂಜಿ ಮದ್ಮೆಲ ಮಲ್ತದೆ. ಬೊಕ್ಕ ಒಂಜಿ ಪಂಡೆ ಒಂಜಿ ಮದ್ಮೆದ ವಿಚಾರ ಅಪಗಲ ಮದ್ಮೆ ಅನ್ಕೊಂಡು ಪೋತಾನೆ. ಆರು ಬಾರಿ ಒಂಜಿ ತಿಳುವಳಿಕೆದ ವ್ಯಕ್ತಿ. ಬಾರಿ ಪೊರ್ಲುಡೆ ಕೆಲ ವಿಚಾರಧಾರೆನ ಆರು ನಂಗೆ ಮಾತ ತೆರಿಪಾಯೆರ್. ಇನಿ ವಿಶೇಷವಾದ ನಮ್ಮ ವಿಟ್ಲ ಭಾಗಡು ಡಾಕ್ಟರ್ ಪನ್ಲೆಕ್ಕನೆ ಸುಖಾಯುಷ್ ಅಂದ್ ಪಂಡ ಬಾರಿ ಬಾರಿ ಒಂಜಿ ಪೊರ್ಲುದ ಪುದರ್ ಅವು, ಬಾರಿ ಶೋಕದ ಪುದರ್. ಜೀವನಡು ಮಾತೆಲ್ಲ ನಮಕ್ ದೇವರ ಆಯುಷ್ಯ ಕೊರ್ಪೆರಿಗೆ. ನಮಕ್ ಆ ಆಯುಷ್ಯ ಆ ಬಾರಿ ಶೋಕುಡೆ ಸುಖವಾದ ಉಪ್ಪುಡು, ಆರೋಗ್ಯವಾದ ಉಪ್ಪುಡು. ನಮ್ಮ ಸೈನೆಟಲ್ಲ ಮನುಷ್ಯ ಏಪಲ ಪುಟ್ಟು ಬೊಕ್ಕ ಸೈಯುಡೆ. ಅಂಚ ಆ ಸುಖವಾದ ಒಂಜಿ ಆರೋಗ್ಯ, ಸುಖವಾದ ಒಂಜಿ ಆಯುಷ್ಯ ಈತ್ ಕೊರಿಯರೆ ಇತ್ತೆ ನ್ಯಾಚುರೋಪತಿದ ಅವಶ್ಯಕತೆ ಮಸ್ತ್ ಉಂಡು. ಐನ್ ಇತ್ತೆ ಡಾಕ್ಟರ್ ಪನ್ಲೆಕ್ಕನೆ ಬೇತೆ ಬೇತೆ ಕೊಡ್ಡಕ್ಲೆ ವರ್ಕ್ ಮಲ್ತನಂಡ ವಿಶೇಷವಾದ ಇತ್ತೆ ಬ್ಯಾಂಗ್ಳೂರ್ ಮತ್ತು ಮಲ್ಲ ಮಲ್ಲ ಹಾಸ್ಪಿಟಲ್ ವರ್ಕ್ ಮಲ್ತು ಡಾಕ್ಟರ್ಗೆ ಲಕ್ಷಗಟ್ಟಲೆ ಸಂಬಳ ತಿಕ್ಕೊಂಡು. ಆಂಡ ಒಂಜಿ ಊರುದಕ್ಲೆಗ್ ಒಂಜಿ ನಮ್ಮ ಪುಟ್ಟಣ ಊರುಗು ನಮ್ಮ ಒಂಜಿ ಕೊಡುಗೆ ಕೊರ್ಪು ನಾವು. ಇಂಚನೆ ಸಂತೋಷ್ ಶೆಟ್ರು ಆರ್ನ ಕೈಪತ್ತನ ಬೊಡೆದಿ ಡಾಕ್ಟರ್ ಆದ್ ಅರೆಗ್ ತಿಕ್ಕಿನಂಡೆ ಒಂಜಿ ಅವು ಒಂಜಿ ದೇವೆರ್ ಕೊರ್ನಂಚಿನ ವರದಾನ. ಇತ್ತೆ ಆರ್ಲದಾನೆ ಹೊತ್ತಂಡ ಒಂಜಿ ಕಂಡೆನನ ಊರುಡು ಒಟ್ಟಿಗೆ ಆದ ಎಂಕ್ಲೊಂಜಿ ಇಂಚಿನ ಒಂಜಿ ಹಾಸ್ಪಿಟಲ್ ಮಂತದ್ದು ಊರ್ದ ಜನಕ್ಲೆಗ್ ಒಂಜಿ ಸೇವೆ ಕೊರ್ಕಾನ. ನಮ್ಮ ಪುಟ್ಟಿ ಬೊಕ್ಕ ದಾದಾನ ಒಂಜಿ ಎಲ್ಲೆ ಮಟ್ಟದ ಸಾಧನೆ ನಮ್ಮ ಮಲ್ಪೊಡಿಗೆ ಪನ ಸಮಾಜಕ್ಕೂ ದಾಯ್ತಾನ ಒಂಜಿ ಎಲ್ಲೆ ಮಟ್ಟದ ಕೊಡುಗೆಯನ್ನು ಕೊರೊಡಿಗೆ. ಅಂಚ ಅಪಗ ನಮ್ಮ ಆ ವಿದ್ಯಾಭ್ಯಾಸಕ್ಕೂ ಸಾರ್ಥಕತೆ ಆಪುಂಡು. ಇತ್ತೇನೆ ಡಾಕ್ಟರ್ನ ಹಿಸ್ಟ್ರಿ ಕೇನಾಗ ಎಂಕ್ ಮಸ್ತ್ ಖುಷಿ ಆವೊಂದು. ಅಂಚ ಅದು ಸಮಾಜಕ್ಕೂ ಆರು ದಾಯ್ತಾನ ಕೊಡುಗೆ ಕೊರ್ನೆಡ್ದಾದ್ ಇನಿ ಇನಿ ಮಾತ ನಮ್ಮ ವಿಟ್ಲ ಭಾಗ, ನಮ್ಮ ಪುತ್ತೂರು ಭಾಗದ ಡಾಕ್ಟರ್ನ ಪುದರ್ ಪನ್ಪೆರ್. ನಮ್ಮ ಓಲಾಂಡ ಐನ್ ನಮ್ಮ ದಾಲ ಸಮಾಜ ಕೊರಂದೆ ಇತ್ತನಂಡ ನಮ್ಮನ್ನ ಏರ್ಲ ನಮ್ಮ ಪುದರ್ ಮನ್ಪುಜೆರ್, ನಮ್ಮನ್ನ ಗುರುತಿಸಾವಲ ಇಜ್ಜೆರ್. ಅಂಚನೆ ಇನಿ ಸುಖಾಯುಷ್ ನ್ಯಾಚುರೋಪತಿ ಪನ್ಪುನ ಹಾಸ್ಪಿಟಲ್ದ ಆ ಪುದರ್ ಖಂಡಿತವಾದ್ಲ ಉತ್ತರೋತ್ತರ ಬೆಳೊಂದು ಹೋಗು. ದಯಪಂಡ ಇನಿ ವಿಶೇಷವಾದ ಇನಿ ನಂಗೆ ಮಾತ್ರ ನಮ್ಮ ಆರಾಧ್ಯ ಮನ್ಪುನಂಚಿನ ಆ ಶಿವನ, ನಮ್ಮ ಮಾತೆಲ್ಲ ಶಿವನ ಆರಾಧನೆ ಮಲ್ಪುನ ಅಂಚಿನ ಎಡ್ಡೆ ದಿನೊಟ್ಟು ಇನಿ ದೇವರೊಂಜಿ ಅವಕಾಶ ಮಲ್ತೆ. ಎಡ್ಡೆ ದಿನೊಟ್ಟು ಇನಿ ಬಾರಿ ಶೋಕದ ಮುಹೂರ್ತೊಡು ಇನಿ ಆ ಉದ್ಘಾಟನೆ ಮಲ್ಪುನಂಚಿನ ಅವಕಾಶ ನಂಗೆ ದೇವರು ನಂಗೆ ಕೊಡ್ತೇವೆ. ಇನಿ ಅರ್ನ ಹಿರಿಯಾಕ್ಲು ಮಂತನ ಐತೆ ಹಿರಿಯಾರು ಉಳ್ಳಿ ಅರ್ನ ಸಂತೋಷ ಪೊಪ್ಪ ಅತ್ತನ ಅರ್ನ ಕೈಪತ್ತನ ಬುಡದಿನ ಅಕ್ಲ ಫ್ಯಾಮಿಲಿ ಮತ್ತ ಸೇರಿದು ಮತ್ತ ಒಟ್ಟಿಗೆ ಮೂಲು ಉಳ್ಳಿ. ವಿಶೇಷವಾದ ಆ ಕ್ಲಿನಿಕ್ ಹೋಗಿ ಒಂದು ಸವಾಲು, ಡಾಕ್ಟರ್ ಪನ್ಪುನ ಹುದ್ದೆನೇ ಒಂಜಿ ಸವಾಲು, ಡಾಕ್ಟರ್ ಪನ್ಪುನ ಹುದ್ದೆನೇ ಒಂದು ಸವಾಲು. ದಯಪಂಡ ಅದು ಸುಲಭ ಇತ್ತು. ಡಾಕ್ಟರ್ ಕಲ್ಪ ಎಲ್ಲ ಬಾರಿ ಕಷ್ಟ. ಪಂಡ ಕಲ್ಪನಾಗ ಅಪ್ಪ ಮೇಲೆ ಅಪ್ಪಮ್ಮಗೆಲ್ಲ ನಿದ್ರೆ ಪೂಜೆ. ಪಂಡ ಸ್ವತಃ ಯಾನ್ ಎನ್ನ ಮಗಳ ಡಾಕ್ಟರ್ ನಾನು ಅನುಭವಿಸಿದೆ. ಪಂಡ ಎಂಕ್ಲೆಗೆಲ್ಲ ನಿದ್ರೆ ಪೂಜೆ. ಅಕ್ಲೆಗ್ 3 ಗಂಟೆ ಲಕ್ಕನಾಗ ಎಂಕ್ಲ ಲಕ್ಕದಾಗಲೇ ಸಾಥ್ ಕೊಡಾಪುಂಡು. ದಯಪಂಡ ಜೋಕುಲು ಓದುನಾಗ ನಮ ಜಪ್ಪುನಂಚಿನ ಪರಿಸ್ಥಿತಿ ಪಿರ ಆಪುಜಿ. ಬೊಕ ಆ ಡ್ಯೂಟಿ ಮಲ್ಪುನ ಡಾಕ್ಟರ್ ಗೊತ್ತುಂಟು. ಅಂಚಾದ್ ಎಂಕ್ಲ ಐನ್ ಅನುಭವಿಸದ. ಒಂಜಿ ಡಾಕ್ಟರ್ ಆವಡಂಡ ವಿಶೇಷವಾದ ಒಂಜಿ ಪೊಣ್ಣು ಮಗಲು ಡಾಕ್ಟರ್ ಆವಡಂಡ ಬಾರಿ ಬಂಗ, ಬಾರಿ ಬಂಗದ ಕೆಲಸ. ಡಾಕ್ಟರ್ ಆನಾಗಲ ಕಲ್ಪನಾಗಲ ಬಂಗ ಉಂಟು. ಡಾಕ್ಟರ್ ಆಯ್ಬಕ್ಕಲ ಬಾರಿ ಬಂಗ. ದಯಪಂಡ ಒಂಜಿ ಆಕ್ಸಿಡೆಂಟ್ ಆಂಡ ಅಥವಾ ಎಮರ್ಜೆನ್ಸಿ ಐಕ್ ಟೈಮ್ ಇಜ್ಜಿ. ರಾತ್ರಿನ 12 ಗಂಟೆನ 1 ಗಂಟೆನ 3 ಗಂಟೆನ ಉಪ್ಪುಜು. ಆ ಟೈಮ್ ನಮ್ಮ ಹಾಸ್ಪಿಟಲ್ ಕೂಡ ನನ್ನ ಮಗಲ್ ಯಾನ್ ಇತ್ತಲ್ಲ ಅಂಚಿನಿ ಒಂದು 12 ಗಂಟೆ 1 ಗಂಟೆ ಲಕ್ಕನ ಯಾನ್ ವರ ಯಾನ್ ಹಾಸ್ಪಿಟಲ್ ಯಾನ್ ಕೊಡೋದು ಬುಡ್ಪಲ್ಲಿ ಆಕ್ಸಿಡೆಂಟ್ ಆದಪ್ಪು ಅಥವಾ ಬೇತೆ ಎಮರ್ಜೆನ್ಸಿ ಪೇಷಂಟ್ ಆದಪ್ಪು ಅಂದ್ರೆ 2 ಗಂಟೆಗೆ ನನ್ನ ಮಗಳನ್ನ ಇತ್ತಲೇ ಆಮೇಲೆ ತಂದು ಪೋಯಿನ ನೆನಪುಂಡು. ಯಾನ್ ಎನ್ನ ಮಗಳು ಏಜ್ ಹಾಸ್ಪಿಟಲ್ ವರ್ಕ್ ಹಾಸ್ಪಿಟಲ್ದ ಒಂಜಿ ಡಾಕ್ಟರ್ ಆಪಣೆ ಮಲ್ಲ ಒಂಜಿ ಅವಕಾಶ. ಪಂಡ ನಮ್ಮ ಡಾಕ್ಟರ್ ನಿಂಚೆ ತೂಪ ಪಂಡ ದೇವರ ಲೆಕ್ಕ ತೂಪ. ನಮ್ಮ ವೈದ್ಯ ನಾರಾಯಣ ಹರಿ ಪಲ್ಲೆಕ್ಕ ಡಾಕ್ಟರ್ ನೇಪಲ ನಮ್ಮ ದೇವರ ಲೆಕ್ಕನ ತೂಪುನು. ನಂಗೆ ದಾದ ಒಂಜಿ ಹುಷಾರಿದ್ದಿನ ಅಂಡ ನಮ್ಮ ಅಲ್ಪ ದೇವರ ಪ್ರಾರ್ಥನೆ ಬೊಕ್ಕ ಡಾಕ್ಟರ್ ಹಿರೇ ದೇವರ ಪನ್ಪುನಂಚಿನ ವ್ಯವಸ್ಥೆ. ಅಂಚಿನಂಜಿ ಸಮಾಜೋಡು ಬಾರಿ ಗೌರವ ನಂಚಿನ ಹುದ್ದೆ ಹೋಗ್ತಾರೆ ಡಾಕ್ಟರ್. ನಮ್ಮ ಒಂಜಿ ಸಾವು ಬೊಕ್ಕ ಸಾವುದ ಬೊಕ್ಕ ಹೋರಾಟ ಮಲ್ಪುನಾಗ ಆ ಹೋರಾಟದ ಸಂದರ್ಭ ನಮಕ್ ಏರನ್ನ ನಮಕ್ ತೋಜಿರ ಡಾಕ್ಟರ್ ತೋಜಿ ಅಂಚಿನ ಈ ಉತ್ತಮವಾದ ಸ್ಥಾನ. ಇಲ್ಲಿ ವಿಶೇಷವಾದ ನ್ಯಾಚುರೋಪತಿ ನಂಗೆ ಇತ್ತಿನ ಸಿಚುವೇಶನ್ಗೆ ಭಾರಿ ಅಗತ್ಯತೆ ಉಂಟು, ಭಾರಿ ಅಗತ್ಯತೆ ಉಂಟು. ದಯಪಂಡ ನಮಕ್ ಆ ಕಾಯಿಲೆ ಬರಂದ ಲೆಕ್ಕ ಮನ್ಪುನಂಚಿನ ಒಂಜಿ ಅಂಜಿ ಪ್ರಯೋಗ ಅವು ಮಾಪುಣದತ್ತು ಒಂಜಿ ಪ್ರಯೋಗ ಮನ್ಪುನ ಇತ್ತಲ್ಲ ಆಯುರ್ವೇದಿಕ್ ಪಂಡದ ಯಾನ್ ಸುಮಾರು ಆ ತೆರಿಯೊಂದೆ ಡಾಕ್ಟರ್ ಪಂಡ ಪ್ರಯತ್ನ ಮನ್ಪುನೆ ಆರೋಗ್ಯನ ನಮ್ಮ ಒಂಜಿ ಕಂಟ್ರೋಲ್ ಒಂಜಿ ಸ್ಥಿರತೆ ಒಂಜಿ ಸೀಮಿತ ತೀರೆ ಇಂಚಿನ ಖಂಡಿತವಾದ ಇಂಚಿನ ನ್ಯಾಚುರೋಪತಿ ಕ್ಲಿನಿಕ್ ಅವಶ್ಯಕತೆ ಉಂಡು. ಈ ವಿಟ್ಲಡ್ ಬಾರಿ ಒಂಜಿ ಎಡ್ಡೆ ಇಲ್ಲದ ಇದು ಇಲ್ಲ ಎಡ್ಡೆ ಇಲ್ಲದ ಸಂತೋಷ ಕಾರಣ ಕೋಪ ಮಾತ್ರ ಒಳ್ಳೆ ಮಾತ್ರ ಅಕ್ಕಿನ ಉಪಸ್ಥಿತಿ ಬಾರಿ ಶೋಕದ ಕ್ಲಿನಿಕ್ ಆತಂದು ವಿಶೇಷವಾದ ನಿಕ್ಲೆಗ್ ಹಿರಿಯಕ್ಲೆನ ಆ ಒಂಜಿ ಪ್ರೀತಿ, ವಿಶ್ವಾಸ, ಆಶೀರ್ವಾದ ನಿಕ್ಲೆಗ್ ಉಪ್ಪಡು. ಅಂಚನೆ ಆ ದೇವರನ ಆಶೀರ್ವಾದ ಇತ್ತದು ಸಮಾಜಕ್ಕೂ ಎಡ್ಡೆ ಸೇವೆ ಕೊರ್ಪುನಂಚಿನ ಅವಕಾಶ ನಿಕ್ಲೆಗ್ ರಡ್ಡು ದಿನಕ್ಲೆಗ್ಲ ನಿಕ್ಲೆಗ್ ಕೊರಡು. ಐನು ಬಾರಿ ಶೋಕುಡು ಆನಂದ ಆ ಯೋಗಲ ಅಕ್ಲ ಫ್ಯಾಮಿಲಿ ಕೊರಡೊಂದು ಪಂಡದು ಯಾನ್ ಪ್ರಾರ್ಥನೆ ಮತ್ತೊಂದು ಆ ವೇದಿಕೆ ಇತ್ತಿನ ಮಾತೆರೆಗ್ಲ ಯಾನ್ ವಂದಿಸ ಒಂದು ಬೊಕ್ಕ ಮುಲ್ಪ ಇತ್ತಿನ ಮಾತ ಆ ಪೂರ ಗಣ್ಯರಿಗ್ಲ ಹಿರಿಯಕ್ಲ ಯಾನ್ ಪ್ರೀತಿ ಪೂರ್ವಕ ವಂದಿಸ ಒಂದು ಎಲ್ಲ ಎರಡು ಪಾತ್ರ ಮುಂತವೆ ನಿಕ್ಲೆ ದೇವರು ಎಡ್ಡೆ ಮಂತ್ರ.
ನನ್ನ ದುಂಬುಗು ಇನಿತ ಈ ಒಂಜಿ ಪೊರ್ಲುದ ಕಾರ್ಯಕ್ರಮದ ಗುರ್ಕಾರ್ಮೇನ ವಹಿಸೊಂದು ನಂಚಿನ ವಿಟ್ಲ ಅರಮನೆತ ಹಿರಿಯರ ಕೃಷ್ಣ ಬಳ್ಳಾಲ್ ಮೇರೆ ಗುರ್ಕಾರ್ಮೆದ ಮನೆರ್ದು ರಡ್ಡು ಪಾತೆರ ಪಾತೆರಡು ಬಂದು ವಿನಂತಿ ಮಲ್ತೊಂದು.
ನಂಚಿನ ಮಾತ ನಮಸ್ತೆ. ಇನಿ ನಮ್ಮ ಒಂಜಿ ಮುಲ್ಪ ವಿಟ್ಲದ ಪರಿಸರಡ್ ಸುಖಾಯುಷ ಪನ್ಪುನ ಒಂಜಿ ನ್ಯಾಚುರೋಪತಿ ಆಸ್ಪತ್ರೆ ಇನಿ ಪ್ರಾರಂಭ ಆಂಡ್. ನಮ್ಮ ವಿಟ್ಲ ಬುಳೆಪುನಂಚಿನ ಒಂಜಿ ಅಭಿವೃದ್ಧಿ ಹೊಂದುನಂಚಿನ ಒಂಜಿ ಊರು. ನಮಕ್ ಕೈತಲ್ ಕುಡ್ಲ ಇಪ್ಪು, ಪುತ್ತೂರು ಇಪ್ಪು. ಆಂಡ ನಮ್ಮ ಊರುಡೆ ಒಂಜಿ ಇಂಚಿನ ಆಸ್ಪತ್ರೆ ಮಲ್ತ್ ನಾವು ನಮ್ಮ ಗ್ರಾಮೀಣ ಪ್ರದೇಶದ ಜನಕ್ಲೆಗ್ ಒಂಜಿ ನಿಜವಾದ ಒಂಜಿ ಉಪಕಾರ ಆಪುನಂಚಿನ ಒಂಜಿ ವ್ಯವಸ್ಥೆ. ಈ ವ್ಯವಸ್ಥೆಯನ್ನು ಮಲ್ತುನಂಚಿನ ಡಾಕ್ಟರ್ಗೆ ಬೊಕ್ಕ ಅಕ್ಲೆನ ಮಾತ ಕುಟುಂಬದಕ್ಲೆಗ್ ಯಾನ್ ಸುರುಕಾದ್ ಅಭಿನಂದನೆ ಸಲ್ಲಿಸೊಂದುಲ್ಲೆ. ಅಂಚನೆ ಡಾಕ್ಟ್ರು ವಿಷಯ ಮಾತ ನಮ್ಮ ಆರೋಗ್ಯ ನಮ್ಮ ಕೈಟುಂಡು. ಆಂಡ ನಮ್ಮ ಆರೋಗ್ಯ ನೇತ್ ಎಡ್ಡೆ ಮಾಲ್ಪ ಅನ್ಪುನವು ನಮಕ್ ಮಾತ್ರ ಗೊತ್ತುಂಡು. ಇನಿ ಪೋದು ಒವ್ವೇ ಒಂಜಿ ಆಹಾರ ದೆತ್ತೊಂಡಲ ಅವು ಕಲಬೆರಕೆ ಆದಿಪ್ಪುಂಡು. ಅಂಚಿನ ಒಂಜಿ ಕಾಲಡ್ ನಮಕ್ ಇಂಚಿನ ಒಂಜಿ ನ್ಯಾಚುರೋಪತಿ ಅಂಚಿನ ಒವ್ವೇ ನಮಕ್ ಪ್ರಾಕೃತಿಕವಾಯಿನ ಆರೋಗ್ಯ, ಪ್ರಾಕೃತಿಕವಾಯಿನ ಒಂಜಿ ಇಂಚಿನ ಆಸ್ಪತ್ರೆ ಬೋಡೇ ಬೋಡು. ಅಂಚಿನಪ್ಪ ಇನಿ ಮಲ್ತಿನೈಕ್ ಆ ಎಡ್ಡೆ ರೀತಿದ ಒಂಜಿ ಅಕ್ಲೆಗ್ಲ ಡಾಕ್ಟರ್ನಕ್ಲು ಬತ್ತನ ಇಂಚಿನ ಇಡೆಗ್ ಎಂಕ್ಲೆಗ್ ಆರೋಗ್ಯ ಬೋಡು ಅಂದ್ ಪಂಡದು ಬತ್ತನ ಇಂಚಿನ ವ್ಯಕ್ತಿಗಳಿಗೆ ಆ ಡಾಕ್ಟರ್ ಎಡ್ಡೆ ಒಂಜಿ ರೀತಿದ ಒಂಜಿ ಒಂಜಿ ಇದು ಕೊರಡು. ಅಕ್ಲೆಗ್ ಬತ್ತಿನ ಅಕ್ಲೆಗ್ ಎಡ್ಡೆ ಆತನ ಪಂಡದು ಎಂಕ್ಲೆನ ಆರೋಗ್ಯ ಕಡಿಮೆ, ರೋಗ ಕಡಿಮೆ ಆತಂಡು, ಎಂಕ್ಲೆ ಎಡ್ಡೆ ಹುಷಾರೇ ಪಂಡದು ಮುಲ್ಪರ್ದು ಪೋಪುನ ಅಂಚನೆ ಆವೊಡು. ಅಂಚಿನ ಒಂಜಿ ಪರಿಸರ ಮುಲ್ಪ ಆವೊಡು. ಆ ಪಂಚಲಿಂಗೇಶ್ವರ ದೇವರು ಮಾತ ನಮ್ಮ ಅಂಚಿನ ಉಳ್ಳಾಲ್ತಿ ಪಂಚಲಿಂಗೇಶ್ವರ ಅಂಚಿನ ಮುಲ್ಪ ಸ್ಥಳೀಯ ದೈವ ದೇವರು ಮಾತ ಅಂದಕ್ಕೆ ಬೆರಿಸಾಯ ಅಂತದ್ದು ಈ ಒಂಜಿ ಆಸ್ಪತ್ರೆ ಎಡ್ಡೆ ರೀತಿಡ್ ಬೆಳಗಡು ಪಂಡದು ಎನ್ನ ರಡ್ಡ್ ಶುಭ ಹಾರೈಕೆ.
ಈ ಒಂಜಿ ಕಾರ್ಯಕ್ರಮಕ್ಕೆ ಶುಭ ಹಾರೈಕೆ ಮಂತನಂಚಿನ ನಮ್ಮ ಮಾತೆಲ್ಲ ಹಿರಿಯರ ಶ್ರೀಯುತ ಕೃಷ್ಣ ಬಳ್ಳಾಲ್ರೆಗ್ ಸೊಲ್ಮೆ ಸಂದೈತ ಮಂತೊಂದು, ಇನಿತ ಈ ಒಂಜಿ ಪೊರ್ಲ ಕಾರ್ಯಗು ವಿಟ್ಲ ಪಟ್ಟಣ ಪಂಚಾಯತ್ ಗೌರವಾನ್ವಿತ ಸದಸ್ಯರಾಯನ ಶ್ರೀಯುತ ಅಶೋಕ್ ಶೆಟ್ಟಿ ಬೈದೇರಿ ಆರೇನು ಆತ್ಮೀಯವಾದ ಸ್ವಾಗತ ಮಂತೊಂದು ಆರೆಗ್ ಸಾಲ ಮಾನಾದಿಗೆ ಸಂದಾಯ ಮಂತೊಂದು ಬಿನ್ನೈತಿ ಮಂತೊಂದುಲ್ಲ. ಇತ್ತೆ ವೇದಿಕೆ ಪುನಂಚಿನ ಗಣ್ಯರಿಗೆ ಸ್ಮರಣಿಕೆ ಕೊರ್ಪುನಂಚಿನ ಪೊರ್ತು.